ಮೊಬೈಲ್ ಯಾವತ್ತು ಇಷ್ಟು ಕ್ಲಿಯರ್ ಐತಿ.
ನಾಳೆ ತೆಗೆದಿಟ್ರಿ, ಅದೇನು ಬಂದು ನಾ ಎತ್ಕೊಂಡು ಹೋಗಿ ಕೊಟ್ಟು ಹೋಗ್ತೀನಿ. ಹಾಂ ರೀ, ಹೌದು ಹೌದು ಹೌದು.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಹಾಗೂ ಅನುಭವ ನೀಡಲಿರುವ ಶರಣೆ ಶ್ರೀಮತಿ ಡಾಕ್ಟರ್ ಗಂಗಮ್ಮ ಸತ್ಯಂಪೇಟ್, ನಿವೃತ್ತ ಪ್ರಾಚಾರ್ಯರು ಲಿಂಗಸೂಗರು, ಇವರು ತಮ್ಮ ವೇದಿಕೆಯನ್ನು ಅಲಂಕರಿಸಬೇಕಂತ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಹಾಗೂ ನಮ್ಮ ಅಕ್ಕನ ಬಳಗದ ಅಧ್ಯಕ್ಷರಾದಂತಹ ಶರಣೆ ಶ್ರೀಮತಿ ಸುವರ್ಣ ಎಸ್ ಗಂಗುಶೆಟ್ಟಿಯವರು ಕೂಡ ವೇದಿಕೆಗೆ ಆಗಮಿಸಬೇಕಂತ ಅವರಲ್ಲಿ ವಿನಂತಿ. ಹಾಗೂ ಶರಣೆ ಶ್ರೀಮತಿ ಸುನೀತಾ ಎಸ್ ಅಂಗಡಿಯವರು ಕೂಡ ವೇದಿಕೆಗೆ ಆಗಮಿಸಬೇಕು. ಹಾಗೂ ಕೋಶಾಧಿಕಾರಿಗಳಾದಂತಹ ಶರಣೆ ಶ್ರೀಮತಿ ಸವಿತಾ ಇ ಶಿವಬಲ್ ಇವರು ಕೂಡ ವೇದಿಕೆಗೆ ಆಗಮಿಸಬೇಕಂತ ಅವರಲ್ಲಿ ವಿನಂತಿ. ವಚನ ಮಹೋತ್ಸವ ಆಗಲಿ ಮತ್ತು ಯಾವುದೇ ಒಂದು ಕಾರ್ಯಕ್ರಮದಲ್ಲಿ ಕೂಡ ತಮ್ಮದೇ ಆದಂತಹ ಸಕ್ರಿಯವಾದಂತಹ ಪಾತ್ರವನ್ನು ವಹಿಸುತ್ತಿದ್ದಂತಹ ಆ ಮಹಾನ್ ವ್ಯಕ್ತಿ ಇಂದು ನಮ್ಮನ್ನು ಅಗಲಿ ಹೋಗಿದ್ದಾರೆ. ಅವರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ. ಹಾಗೆ ಹುಬ್ಬಳ್ಳಿಯಲ್ಲಿಯ ನೇಹ ಎಂಬ ಒಂದು ಹುಡುಗಿ, ಅವಳಿಗೂ ಕೂಡ ನಮ್ಮನ್ನು ಅಗಲಿಯೋಕ್ಕೆ ಹೋಗಿದ್ದರಿಂದ ನಮ್ಮೆಲ್ಲರಿಗೂ ಕೂಡ ನೋವಾಗ್ಯದ. ಹಾಗಾಗಿ ಇವರಿಬ್ಬರ ಒಂದು ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ 2 ನಿಮಿಷದ ಒಂದು ಮೌನಾಚರಣೆ ಮಾಡೋಣ. ದಯಮಾಡಿ ತಾವೆಲ್ಲರೂ ಎದ್ದು ನಿಂತು 2 ನಿಮಿಷದ ಮೌನಗಳನ್ನು ಆಚರಿಸೋಣ. ಮೌನ ಪ್ರಾರಂಭ.
ಮೌನ ಮುಕ್ತಾಯ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಕಣ್ಣಿಗೆ ಶೃಂಗಾರ ಗುರು ಹಿರಿಯರ ನೋಡುವುದು, ಕರ್ಣಕ್ಕೆ ಶೃಂಗಾರ ಪುರಾತನರ ಸಂಗೀತಂ ಕೇಳುವುದು, ವಚನಕ್ಕೆ ಶೃಂಗಾರ ಸತ್ಯವ ನುಡಿಯುವುದು, ಸಂಭಾಷಣೆಗೆ ಶೃಂಗಾರ ಸದ್ಭಕ್ತರ ನುಡಿಗಡನ, ಕರಕ್ಕೆ ಶೃಂಗಾರ ಸತ್ಪಾತ್ರ ಕೀಯುವುದು, ಜೀವಿಸುವ ಜೀವಕ್ಕೆ ಶೃಂಗಾರ ಗಣಮೇಳಪ, ಇವಿಲ್ಲದ ಜೀವನ ಬಾಳುವೆ ಏತಕ್ಕೆ ಬಾಧೆಯ ಚನ್ನಮಲ್ಲಿಕಾರ್ಜುನ. ಸದಾ ಸ್ಮರಣೀಯರಾದ 12ನೇ ಶತಮಾನದ ಬಸವಾದಿ ಪ್ರಮಥರನ್ನು ಹಾಗೂ ಅದೇ ಮಹಾ ಬೆಳಗಿನಲ್ಲಿ ಬೆಳಗಿ ಹೋದ ಚಿತ್ತರಗಿಯ ಚಿಜ್ಯೋತಿ ಶ್ರೀ ವಿಜಯ ಮಹಾಂತಪ್ಪನನ್ನು ಹಾಗೂ ಮಹಾಂತ ಜೋಳಿಗೆಯ ಹರಿಕಾರರು ಬಸವತತ್ವ ನಿಷ್ಠರೂ ಆದ ಪರಮ ಪೂಜ್ಯ ಡಾಕ್ಟರ್ ಮಹಾಂತಪ್ಪನವರನ್ನು ಎನ್ನ ಹೃನ್ ಮಂದಿರದಲ್ಲಿ ಸ್ಮರಿಸಿಕೊಂಡು, ಸದುವಿನಯದ ಸಾಕಾರ ಮೂರ್ತಿಗಳು, ಮಮತಾಮಯಿಗಳು, ರಮಣಶ್ರೀ ಮತ್ತು ಸಂಯಮ ಪ್ರಶಸ್ತಿಯ ಪುರಸ್ಕೃತರೂ ಆದಂತಹ ಪರಮ ಪೂಜ್ಯ ಗುರುಮಹಾಂತಪ್ಪನವರ ಅಡಿದಾವರೆಗಳಿಗೆ ಶರಣೆಂದು ಇಂದಿನ ಈ ಕಾರ್ಯಕ್ರಮದ ಅನುಭಾವಿಗಳೇ, ಈ ಅಕ್ಕನ ಬಳಗದ ಅಧ್ಯಕ್ಷರೇ, ಕಾರ್ಯದರ್ಶಿಗಳೇ, ಕೋಶಾಧಿಕಾರಿಗಳೇ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನನ್ನೆಲ್ಲ ಶರಣು ತಂದೆ ತಾಯಂದಿರ ಪವಿತ್ರ ಆತ್ಮ ಚೈತನ್ಯಕ್ಕೆ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು. ಇಂದು ವೀರ ವೀರಾಗಿಣಿ ವೈರಾಗ್ಯ ಮೂರ್ತಿ, ಆಧ್ಯಾತ್ಮ ಮುತ್ತೈದೆ, ಸ್ತ್ರೀ ಕುಲದ ಮಾರ್ಗದರ್ಶಿನಿ, ಅಲ್ಲಮ ಪ್ರಭುವಿನ ಹಿರಿಯ ಅಕ್ಕ, ಚನ್ನ ಮಲ್ಲಿಕಾರ್ಜುನನ ಚನ್ನಸತಿ, ನಾಡಿನ ಶಿವಶರಣೆ, ಕನ್ನಡದ ಮೊಟ್ಟ ಮೊದಲ ಕವಿಯಿತ್ರಿ ಜಗನ್ಮಾತೆ ಅಕ್ಕ ಮಹಾದೇವಿಯ ಜಯಂತ್ಯೋತ್ಸವ. ಈ ಕಾರ್ಯಕ್ರಮದ ಅಂಗವಾಗಿ ನಡೆಯುತ್ತಿರುವ ಈ ಒಂದು ವೇದಿಕೆ ಮೇಲೆ ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುವ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಗುರುಮಾಂತಪ್ಪನವರು ಪಾವನ ಸಾನ್ನಿಧ್ಯವನ್ನು ವಹಿಸಿಕೊಂಡಿರುತ್ತಾರೆ. ಈ ಕಾರ್ಯಕ್ರಮದಲ್ಲಿ ನಮ್ಮೆಲ್ಲರಿಗೂ ಅನುಭವಾಮೃತವನ್ನು ಎಡೆ ಮಾಡುತ್ತಿರುವ ಶರಣೆ ಶ್ರೀಮತಿ ಗಂಗಮ್ಮ ಸತ್ಯಂಪೆ, ನಿವೃತ್ತ ಪ್ರಾಚಾರ್ಯರು, ಲಿಂಗಸೂರ್, ಇವರು ಕೂಡ ಮುಖ್ಯ ಅತಿಥಿ ಸ್ಥಾನವನ್ನು ವಹಿಸಿಕೊಳ್ಳಬೇಕಂತ ಅವರಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಈ ದಿನದ ಕಾರ್ಯಕ್ರಮದಲ್ಲಿ ಶರಣೆ ಶ್ರೀಮತಿ ದೇವಮ್ಮ ದೊಡ್ಡನಗೌಡ ಪಾಟೀಲ್ ಇಳಕಲ್, ಶರಣೆ ಶ್ರೀಮತಿ ಗೌರಮ್ಮ ಎಸ್ ಕಾಶಪ್ಪನವರ್, ಮಾಜಿ ಶಾಸಕರು ಇಳಕಲ್ ಮತ್ತು ಶರಣೆ ಶ್ರೀಮತಿ ರೇಖಾ ಎಸ್ ನವಲಿ ಹಿರೇಮಠ್ ಕರಡಿ ಈ ತಾಯಂದಿರು ಈ ಕಾರ್ಯಕ್ರಮದ ಉಪಸ್ಥಿತಿಯನ್ನು ಹೊಂದಿರಬೇಕಾಗಿತ್ತು. ಅನಿವಾರ್ಯ ಕಾರಣದಿಂದ ಅವರ ಒಂದು ಅನುಪಸ್ಥಿತಿಯಲ್ಲಿ ಕೂಡ ಅವರಿಗೆ ನಾನು ಶರಣು ಶರಣಾರ್ಥಿಗಳನ್ನು ಸಲ್ಲಿಸುತ್ತೇನೆ.
ಈ ಕಾರ್ಯಕ್ರಮದಲ್ಲಿ ಅಕ್ಕನ ಬಳಗದ ಅಧ್ಯಕ್ಷರು, ಹಸನ್ಮುಖಿಗಳು, ಸಹನಾಮೂರ್ತಿ ಆಗಿರುವ ಶರಣೆ ಸುವರ್ಣ ಕೊಂಗುಶೆಟ್ಟಿಯವರು ಹಾಗೂ ಕ್ರಿಯಾಶೀಲ ಹಾಗೂ ನಗುನಗುತ್ತಾ ಎಲ್ಲರೊಂದಿಗೆ ಸಹಬಾಳ್ವೆಯನ್ನು ನಡೆಸುತ್ತಿರುವ ಕಾರ್ಯದರ್ಶಿಗಳಾದಂತಹ ಶರಣೆ ಸುನೀತಾ ಅಂಗಡಿಯವರು ಹಾಗೂ ಹೊಂದಾಣಿಕೆಯೇ ಜೀವನ ಎಂಬಂತೆ ಎಲ್ಲರೊಂದಿಗೆ ಹೊಂದಾಣಿಕೆಯಿಂದ ಸಹಕಾರ ನೀಡುತ್ತಿರುವ ಕೋಶಾಧಿಕಾರಿಗಳಾದಂತಹ ಶರಣೆ ಸವಿತಾ ಶೂಬಲ್ ಈ ತಾಯಂದಿರು ಕೂಡ ಇಂದಿನ ಕಾರ್ಯಕ್ರಮದ ವೇದಿಕೆಯನ್ನು ಅಲಂಕರಿಸಿರುತ್ತಾರೆ. ಎಲ್ಲ ತಾಯಂದಿರು ಈ ಇಂದಿನ ದಾಸೋಹ ಸೇವೆಯನ್ನು ನಮ್ಮ ಅಕ್ಕನ ಬಳಗದ ಎಲ್ಲ ತಾಯಂದಿರು ಕೂಡಿ ಇಂದಿನ ದಾಸೋಹ ಸೇವೆಯನ್ನು ನೆರವೇರಿಸಿದ್ದಾರೆ. ಈ ವೇದಿಕೆಯ ಮೇಲೆ ಮುದ್ರಣ ಸೇವೆ, ವಿದ್ಯುತ್ ಬಿಲ್ ಕಟ್ಟಿದ ತಾಯಂದಿರಿಗೆ ಹಾಗೂ ಸಂಗೀತ ಸೇವೆ ಸಲ್ಲಿಸುತ್ತಿರುವ ಮಹನೀಯರಿಗೆ ಅಪ್ಪನವರಿಂದ ಆಶೀರ್ವಾದ ಹಾಗೂ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದಂತಹ ತಾಯಂದಿರಿಗೆ ಅಪ್ಪನವರಿಂದ ಗೌರವ ಸತ್ಕಾರ, ಈ ಎಲ್ಲ ಕಾರ್ಯಕ್ರಮಗಳು ಈ ಒಂದು ವೇದಿಕೆಯ ಮೇಲೆ ಜರುಗಲಿವೆ. ಈ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಇಂದು ವಚನ ಪ್ರಾರ್ಥನೆಯೊಂದಿಗೆ ಆರಂಭಿಸ್ತಾ ಇದ್ದೇವೆ. ವಚನ ಪ್ರಾರ್ಥನೆಯನ್ನು ನೆರವೇರಿಸಿಕೊಡ್ಬೇಕಂತ ನಾನು ಅಕ್ಕನ ಬಳಗದ ತಾಯಂದಿರಲ್ಲಿ ಕೇಳಿಕೊಳ್ಳುತ್ತೇನೆ. ಇದೀಗ ಅಕ್ಕನ ಬಳಗದ ತಾಯಂದಿರಿಂದ ವಚನ ಪ್ರಾರ್ಥನೆ.
ತನುಶುದ್ಧ ಮನಶುದ್ಧ ಭಾವಶುದ್ಧವಾದವರ, ತನುಶುದ್ಧ ಮನಶುದ್ಧ ಭಾವಶುದ್ಧವಾದವರ, ಎನಗೊಮ್ಮೆ ತೋರ, ಎನಗೊಮ್ಮೆ ತೋರ, ಎನಗೊಮ್ಮೆ ತೋರ, ಎನಗೊಮ್ಮೆ ತೋರ. ತನುಶುದ್ಧ ಮನಶುದ್ಧ ಭಾವಶುದ್ಧವಾದವರ, ತನುಶುದ್ಧ ಮನಶುದ್ಧ ಭಾವಶುದ್ಧವಾದವರ. ನಡೆಯೆಲ್ಲ ಸದಾಚಾರ, ನುಡಿಯೆಲ್ಲ ಶಿವಾಗಮ, ನಡೆಯೆಲ್ಲ ಸದಾಚಾರ, ನುಡಿಯೆಲ್ಲ ಶಿವಾಗಮ, ನಿತ್ಯ ಶುದ್ಧವಾದವರ ಎನಗೊಮ್ಮೆ ತೋರ, ನಿತ್ಯ ಶುದ್ಧವಾದವರ ಎನಗೊಮ್ಮೆ ತೋರ. ತನು ಶುದ್ಧ ಮನ ಶುದ್ಧ ಭಾವ ಶುದ್ಧವಾದವರ, ತನು ಶುದ್ಧ ಮನ ಶುದ್ಧ ಭಾವ ಶುದ್ಧವಾದವರ. ಕತ್ತಲೆಯ ಮೇಟಿ ತಳಬೆಳಗಾಗಿ, ಕತ್ತಲೆಯ ಮೇಟಿ ತಳಬೆಳಗಾಗಿ, ಒಳ ಹೊರಗೊಂದಾಗಿ ನಿಂದ ನಿಮ್ಮ ಶರಣರ, ಒಳ ಹೊರಗೊಂದಾಗಿ ನಿಂದ ನಿಮ್ಮ ಶರಣರ ಎನಗೊಮ್ಮೆ ತೋರ ಚನ್ನ ಮಲ್ಲಿಕಾರ್ಜುನ, ಎನಗೊಮ್ಮೆ ತೋರ ಚನ್ನ ಮಲ್ಲಿಕಾರ್ಜುನ. ತನು ಶುದ್ಧ ಮನ ಶುದ್ಧ ಭಾವ ಶುದ್ಧವಾದವರ, ತನು ಶುದ್ಧ ಮನ ಶುದ್ಧ ಭಾವ ಶುದ್ಧವಾದವರ ಎನಗೊಮ್ಮೆ ತೋರ, ಎನಗೊಮ್ಮೆ ತೋರ, ಎನಗೊಮ್ಮೆ ತೋರ, ಎನಗೊಮ್ಮೆ ತೋರ, ಎನಗೊಮ್ಮೆ ತೋರ, ಎನಗೊಮ್ಮೆ ತೋರ.
ಶರಣು ಶರಣಾರ್ಥಿ. ಇದೀಗ ಸ್ವಾಗತ. ಬಂದಂತ ಎಲ್ಲ ತಂದೆ ತಾಯಿಯಂದಿರಿಗೆ ಆದರದಿಂದ ಸ್ವಾಗತಿಸಬೇಕಂತ ನಾನು ಶರಣೆ ಸುನೀತಾ ಅಂಗಡಿ, ಕ್ರಿಯಾಶೀಲ ಕಾರ್ಯದರ್ಶಿಗಳು, ಅಕ್ಕನ ಬಳಗ ಇವರಲ್ಲಿ ಕೇಳಿಕೊಳ್ಳುತ್ತೇನೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತನುಗುಣ ನಾಸ್ತಿಯಾಗಿ ಲಿಂಗ ಸಂಧಿಯಾದಳು, ಮನಗುಣ ನಾಸ್ತಿಯಾಗಿ ಅರಿವು ಸಂಧಿಯಾದಳು, ಭಾವಗುಣ ನಾಸ್ತಿಯಾಗಿ ಮಹಾಪ್ರಭೆ ತಾನಾದಳು. ತಾನು ಇದಿರು ಎಂಬ ಎರಡಳಿದು ನಮ್ಮ ಗುಹೇಶ್ವರ ಲಿಂಗದಲ್ಲಿ ಸ್ವಯಲಿಂಗವಾದ ಮಹಾದೇವಿ ಎಕ್ಕಳ ನಿಲುವಿಂಗೆ ಶರಣನು ತೀರ್ದೆನು. ಸದಾ ಸ್ಮರಣೀಯರಾದ ಬಸವಾದಿ ಶರಣರನ್ನು ಮನದಲ್ಲಿ ನೆನೆದು, ವೀರವಿರಾಗಿಣಿ ಅಕ್ಕ ಮಹಾದೇವಿ ತಾಯಿಯನ್ನು ಮನದಲ್ಲಿ ನೆನೆದು, ಪರಮದಾಸೋಹಿ ಚಿತ್ತರಗಿ ಶ್ರೀ ವಿಜಯ ಮಹಾಂತೇಶ್ವರರನ್ನು ಋಣಮಂದಿರದಲ್ಲಿ ಸ್ಮರಿಸುತ್ತಾ, ಬಸವ ಸ್ವರೂಪಿಗಳು ಮಹಂತ ಜೋಳಿಗೆಯ ಶಿವಶಿಲ್ಪಿಗಳಾದ ಪರಮ ಪೂಜ್ಯ ಡಾಕ್ಟರ್ ಮಹಾಂತಪ್ಪಗಳ ದಿವ್ಯಚೇತನಕ್ಕೆ ಶರಣೆಂದು ಮಾತೃಹೃದಯಗಳಾದ ಪರಮ ಪೂಜ್ಯ ಗುರು ಮಹಾಂತಪ್ಪಗಳ ಶ್ರೀಚರಣಗಳಿಗೆ ವಂದಿಸಿ ವೇದಿಕೆ ಮೇಲೆ ಉಪಸ್ಥಿತ ಎಲ್ಲ ಗೌರವಾನ್ವಿತರಿಗೆ ಶರಣು ಶರಣಾರ್ಥಿಗಳು ಹಾಗೂ ನೆರೆದಿರುವ ಎಲ್ಲ ಶರಣಂತಂದ ತಾಯಿಗಳಿಗೂ ಶರಣು ಶರಣಾರ್ಥಿಗಳು. ಜಗನ್ಮಾತೆ ವೀರ ವಿರಾಗಿಣಿ ವೈರಾಗ್ಯ ನಿಧಿ, ಕನ್ನಡದ ಕಾವ್ಯದ ಅಧಿದೇವತೆ, ಕಲ್ಯಾಣದ ಅನುಭವ ಮಂಟಪದ ಕಣ್ಮಣಿ, ಅಪ್ಪ ಬಸವಣ್ಣನವರ ಮೋಹದ ಮಗಳು, ಅವ್ವ ನೀಲಮ್ಮಳ ಪ್ರೇಮದ ಪುತ್ತಳಿ, ಪ್ರಭುದೇವರು ತಲೆಬಾಗಿದ ಅಕ್ಕರೆಯ ಅಕ್ಕ, ಶರಣರ ಮಂಡೆಗೆ ಹೂವು ತಂದ ಹೆಮ್ಮಗಳು, ನಾರಿ ಕುಲದ ಅರಿವಿನ ಗುರು ಮಹಾಶಿವಶರಣೆ ಅಕ್ಕ ಮಹಾದೇವಿ ತಾಯಿ ಜಯಂತಿಯ ಪ್ರಯುಕ್ತ ಈ ಒಂದು ಸುಂದರ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿರುವ ಮಾತೃಹೃದಯಗಳಾದ ಪರಮ ಪೂಜ್ಯ ಗುರುಮಹಾಂತಪ್ಪಗಳ ಶ್ರೀಚರಣಗಳಿಗೆ ವಂದಿಸುತ್ತಾ ಭಕ್ತಿಯಿಂದ ನಾನು ಅವರಿಗೆ ಸ್ವಾಗತವನ್ನ ಕೋರುತ್ತೇನೆ. ಅಧ್ಯಕ್ಷತೆಯನ್ನು ವಹಿಸಿರುವ ಶರಣಿ ಸುವರ್ಣಕ್ಕ ಗೌಡಶೆಟ್ಟಿ ಅಧ್ಯಕ್ಷರು ಅಕ್ಕನ ಬಳಗ ಇಳಕಲ್ ಅವರಿಗೂ ಸಹ ನಾನು ನಮಸ್ಕರಿಸುತ್ತಾ ಆತ್ಮೀಯವಾಗಿ ಸ್ವಾಗತವನ್ನ ಕೋರುತ್ತೇನೆ. ಮುಖ್ಯ ಅತಿಥಿಗಳು ಹಾಗೂ ಅನುಭಾವಿಗಳಾದ ಶರಣಿ ಗಂಗಮ್ಮ ಸತ್ಯಂಪೇಟೆ ನಿವೃತ್ತ ಪ್ರಾಚಾರ್ಯರು ಲಿಂಗಸೂರ್ ಅವ್ವ ಅವರಿಗೂ ಸಹ ನಾನು ನಮಸ್ಕರಿಸುತ್ತಾ ಆತ್ಮೀಯವಾಗಿ ಆದರದ ಸ್ವಾಗತವನ್ನ ಕೋರುತ್ತೇನೆ. ಈ ಒಂದು ವೇದಿಕೆಯಲ್ಲಿ ಉಪಸ್ಥಿತ ಶರಣೆ ಸಹೋದರಿ ಸವಿತಕ್ಕ ಶಿವಬಲ್ ಖಜಾಂಚಿ ಅಕ್ಕನ ಬಳಗ ಇಳಕಲ್ ಅವರಿಗೂ ಸಹ ನಾನು ತಲೆಬಾಗಿ ಪ್ರೀತಿಯ ಸ್ವಾಗತವನ್ನ ಕೋರುತ್ತೇನೆ. ಗೌರವ ಸನ್ಮಾನವನ್ನು ಪಡೆಯಲಿರುವ ಶರಣೆ ಮಂಜುಳಾ ಬನಿಗೋಳ್ಮಾಳ್, ಶರಣೆ ಇಂದುಮತಿ ಪುರಾಣಿಕ್ ಮೇಡಮ್ ಅವರು, ಶರಣೆ ಅದಿತಿ ಅಕ್ಕಿ ಕುಮಾರಿ ಭಂಡಾರಿ ಅವರು ಹಾಗೂ ಶರಣೆ ಶೋಭಾ ಶರಣಾಚಾರಿ ಅವರಿಗೂ ಸಹ ಈ ಎಲ್ಲ ಮಹಿಳಾ ಸಾಧಕಿಯರು ಇಂದು ಗೌರವ ಸನ್ಮಾನವನ್ನು ಸ್ವೀಕರಿಸಲಿದ್ದಾರೆ. ಅವರಿಗೂ ಸಹ ನಾನು ಅಕ್ಕನ ಬಳಗದ ಪರವಾಗಿ ಆತ್ಮೀಯವಾಗಿ ಬರಮಾಡಿಕೊಳ್ಳುತ್ತೇನೆ. ಬಸವ ಕೇಂದ್ರ, ಅಕ್ಕನ ಬಳಗ, ತರುಣ ಸಂಘ, ಯುವ ಸೇವಾ ಬಳಗ, ಕಲಾಲೋಕ, ಶರಣ ಸಾಹಿತ್ಯ ಪರಿಷತ್ತು, ವಚನ ಸಾಹಿತ್ಯ ಪರಿಷತ್ತು, ಕದಳಿ ಮಹಿಳಾ ವೇದಿಕೆ, ನೀಲಾಂಬಿಕಾ ಬಳಗ, ಅಕ್ಕನಾಗಮ್ಮ ಬಳಗ, ಶ್ರೀ ವಿಜಯ ಮಹಾಂತೇಶ್ವರ ವಿದ್ಯಾವರ್ಧಕ ಸಂಘ, ಕಾಲೇಜು ಶಿಕ್ಷಣ ಸಂಸ್ಥೆ, ಮಾಧ್ಯಮಿಕ ಪ್ರೌಢಶಾಲೆ ಸಂಸ್ಥೆ ಹಾಗೂ ಜನಪದ ಸಾಹಿತ್ಯ ಪರಿಷತ್ತು, JC silk city, Vijayanagara ಮಹಿಳಾ ಮಂಡಳ, ಕ್ರಿಯಾಯೋಗ ಕುಟುಂಬ, ಸ್ನೇಹರಂಗ ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತು, ನಗರದ ಎಲ್ಲ ಪ್ರಮುಖ ಸಂಘ ಸಂಸ್ಥೆಗಳ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರಿಗೆ ಅಕ್ಕನ ಬಳಗದ ಪರವಾಗಿ ಆತ್ಮೀಯ ಸ್ವಾಗತವನ್ನ ಕೋರುತ್ತೇನೆ.
ಅದೇ ರೀತಿ ಪತ್ರಕರ್ತ ಬಳಗ ಹಾಗೂ ಮಾಧ್ಯಮ ವರದಿಗಾರರಿಗೂ ಸಹ ನಾನು ಆತ್ಮೀಯವಾಗಿ ಬರಮಾಡಿಕೊಳ್ಳುತ್ತೇನೆ. ಮತ್ತೊಮ್ಮೆ ಮಗದೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿತ ಎಲ್ಲ ಶರಣ ತಂದೆ ತಾಯಿಗಳಿಗೆ, ಸಹೋದರ ಸಹೋದರಿಯರಿಗೆ, ಮುದ್ದು ಮಕ್ಕಳಿಗೆ ಹಾಗೂ ಶ್ರೀಮಠದ ವಿದ್ಯಾರ್ಥಿಗಳಿಗೂ ಸಹ ನಾನು ಆತ್ಮೀಯವಾಗಿ ಸ್ವಾಗತವನ್ನು ಕೋರುತ್ತಾ ನನ್ನ ಸ್ವಾಗತ ಪರ ನುಡಿಗಳನ್ನು ಇಲ್ಲಿಗೆ ಮುಗಿಸುತ್ತೇನೆ. ಶರಣು ಶರಣಾರ್ಥಿ.
ಪರಮ ಪೂಜ್ಯ ಗುರುಮಾಂತಪ್ಪನವರಿಗೆ ಶರಣೆ ಸವಿತಕ್ಕ ಗೊಂಗುಡ್ ಶೆಟ್ಟಿ ಇವರಿಂದ ವಚನ ಗ್ರಂಥ ಪುಷ್ಪಾರ್ಪಣೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮುಖ್ಯ ಅತಿಥಿಗಳಾದ ಶರಣೆ ಶ್ರೀಮತಿ ಡಾಕ್ಟರ್ ಗಂಗಮ್ಮ ಸತ್ಯಂಪೇಟ್, ನಿವೃತ್ತ ಪ್ರಾಚಾರ್ಯರು ಲಿಂಗಸೂರ್ ಇವರಿಗೆ ಶರಣೆ ಅನುಪಮ ಗೊಂಗುಡ್ ಶೆಟ್ಟಿ ಇವರಿಂದ ವಚನ ಗ್ರಂಥ ಪುಷ್ಪಾರ್ಪಣೆ. ಶರಣೆ ಶ್ರೀಮತಿ ಡಾಕ್ಟರ್ ಗಂಗಮ್ಮ ಸತ್ಯಂಪೇಟ್, ನಿವೃತ್ತ ಪ್ರಾಚಾರ್ಯರು ಲಿಂಗಸೂರ್ ಇವರಿಗೆ ಅನುಪಮ ಗೊಂಗುಡ್ ಶೆಟ್ಟಿ ಇವರಿಂದ ವಚನ ಗ್ರಂಥ ಪುಷ್ಪಾರ್ಪಣೆ. ಅಕ್ಕನ ಬಳಗದ ಅಧ್ಯಕ್ಷರಾದಂತಹ ಶರಣೆ ಶ್ರೀಮತಿ ಸುವರ್ಣ ಎಸ್ ಗೊಂಗುಡ್ಶೆಟ್ಟಿ ಇವರಿಗೆ ಶರಣೆ ಅನ್ಸಮ್ಮ ಅಂಗಡಿ ಇವರಿಂದ ವಚನ ಗ್ರಂಥ ಪುಷ್ಪಾರ್ಪಣೆ. ಅಕ್ಕನ ಬಳಗದ ಕ್ರಿಯಾಶೀಲ ಕಾರ್ಯದರ್ಶಿಗಳಾದಂತಹ ಶರಣೆ ಸುನೀತಾ ಅಂಗಡಿ ಇವರಿಗೆ ಶರಣೆ ಸವಿತಾ ಮಾಟೂರ್ ಇವರಿಂದ ವಚನ ಗ್ರಂಥ ಪುಷ್ಪಾರ್ಪಣೆ. ಶರಣೆ ಸುನೀತಾ ಅಂಗಡಿ ಇವರಿಗೆ ಶರಣೆ ಸವಿತಾ ಮಾಟೂರ್ ಇವರಿಂದ ವಚನ ಗ್ರಂಥ ಪುಷ್ಪಾರ್ಪಣೆ. ಅಕ್ಕನ ಬಳಗದ ಕೋಶಾಧಿಕಾರಿಗಳಾದಂತಹ ಶರಣೆ ಶ್ರೀಮತಿ ಸವಿತಾ ಇ ಶಿವಬಲ್ ಇವರಿಗೆ ಶರಣೆ ಲಲಿತಾ ಅಂಗಡಿ ಇವರಿಂದ ವಚನ ಗ್ರಂಥ ಪುಷ್ಪಾರ್ಪಣೆ. ಲಲಿತಾ ಅಂಗಡಿ. ಶರಣು ಶರಣಾರ್ಥಿಗಳು. ಇದೀಗ ವಚನ ದೃಶ್ಯ, ಇದನ್ನು ನಡೆಸಿಕೊಡುವವರು ಶರಣೆ ಪಲ್ಲವಿ ಗೋಜ್ನಾಳ್ ಮತ್ತು ಶರಣರಾದ ಮಹಾಂತೇಶ್ ಗಜೇಂದ್ರಗಡ್ ಸರ್. ವಚನ ದೃಶ್ಯ. ಇದೀಗ ಇಂದಿನ ಕಾರ್ಯಕ್ರಮದ ಅನುಭವ ನೀಡಲಿರುವ ಶರಣೆ ಗಂಗಮ್ಮ ಸತ್ಯಂಪೇಟ್ ಅವ್ವನವರಿಗೆ ಅಪ್ಪನವರಿಂದ ಗೌರವ ಸತ್ಕಾರ. ಅದಕ್ಕೂ ಪೂರ್ವದಲ್ಲಿ ಅವನವರ ಒಂದು ಕಿರು ಪರಿಚಯ.
ಶರಣೆ ಗಿರಿಜಾ ಶೂಬಲ್ ಇವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ತುಂಬಿದುದು ತುಳುಕದು ನೋಡ, ನಂಬಿಹುದು ಸಂದೇಹಿಸದು ನೋಡ, ಒಲಿದುದು ಓಸರಿಸದು ನೋಡ, ನೆರೆ ಅರಿದಿದು ಮರೆಯದು ನೋಡ, ಚನ್ನಮಲ್ಲಿಕಾರ್ಜುನಯ್ಯ ನೀನೊಲಿದ ಶರಣಂಗೆ ನಿಸ್ಸೀಮ ಸುಖವಯ್ಯ. ಬಸವಾದಿ ಶರಣರನ್ನು ವೀರವಿರಾಗಿಣಿ ಅಕ್ಕನನ್ನು ಋಣ್ಮಂದಿರದಲ್ಲಿ ಸ್ಮರಿಸಿಕೊಂಡು ಚಿತ್ತರಗಿ ಚಿಜ್ಯೋತಿ ವಿಜಯ ಮಹಾಂತಪ್ಪಗಳ ಡಾಕ್ಟರ್ ಮಹಾಂತಪ್ಪಗಳ ದಿವ್ಯ ಚೇತನಕ್ಕೆ ಶರಣೆಂದು ಮಾತೃಹೃದಯ ಗುರುಮಹಾಂತಪ್ಪಗಳ ಪಾದಾರವಿಂದಗಳಿಗೆ ಭಕ್ತಿಯಿಂದ ಪಡಮಟ್ಟು ನೆರೆದಂಥ ಎಲ್ಲ ಶರಣ ತಂದೆ ತಾಯಿಗಳಿಗೆ ಶರಣು ಶರಣಾರ್ಥಿಗಳು. ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಅತಿಥಿ ಸ್ಥಾನವನ್ನು ಅಲಂಕರಿಸಿದಂಥ ಡಾಕ್ಟರ್ ಗಂಗಮ್ಮ ಸತ್ಯಂಪೇಟ್ ಅವ್ವ ಅವರ ಒಂದು ಪರಿಚಯ ಮಾಡ್ತಿದ್ದೇನೆ. ಅವ್ವ ಅವರು ಜನಿಸಿದ್ದು ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕು ಹುದ್ರಾ ಗ್ರಾಮದಲ್ಲಿ. ವಿದ್ಯಾಭ್ಯಾಸ MA PhD Karnataka ವಿಶ್ವವಿದ್ಯಾಲಯದಲ್ಲಿ. ಅವರ ವೃತ್ತಿ 1984ರಿಂದ ಸರ್ಕಾರಿ ಕನ್ನಡ ಉಪನ್ಯಾಸಕಿಯಾಗಿ, ಪದವಿ ಪೂರ್ವ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕಿಯಾಗಿ ಹಾಗೂ ಪ್ರಾಚಾರ್ಯರಾಗಿ ಸೇವೆ ಸಲ್ಲಿಸಿದ್ದಾರೆ. 2017ರಲ್ಲಿ ಸೇವೆಯಿಂದ ನಿವೃತ್ತಿ ಹೊಂದಿದ್ದಾರೆ. ಇವರು ರಚಿಸಿದಂಥ ಗ್ರಂಥ ಪ್ರಕಟಣೆಗಳು ಅಕ್ಕ ಮಹಾದೇವಿ ಮತ್ತು ಹಲವು ಎತ್ತರಗಳು, ಮಹಾಮನೆಯ ಮಹಾತಾಯಿ, ಕ್ರಾಂತಿ ಮಾತೆ, ಬಸವಣ್ಣನವರ ಕೊನೆಯ ದಿನಗಳು, ಮಹಾನುಭಾವಿ ಮಾಜಿ ತಂದೆ, ಉಕ್ಕಿನ ಮಹಿಳೆ, ಶರಣೆಯರ ವಚನಗಳು, ಅರಿವಿನ ಬೆಳಕು, ಈಗ ಇಂಥ ಅನೇಕ ಗ್ರಂಥಗಳನ್ನು ಅವರು ರಚನೆ ಮಾಡ್ಯಾರ. ಆ ಗ್ರಂಥಗಳಿಗೆ ಬಹುಮಾನ ಪ್ರಶಸ್ತಿಗಳು ಕೂಡ ಸಂದವ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ, ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಸಮ್ಮೇಳನದಲ್ಲಿ, ಶರಣತತ್ವ ಪ್ರಸಾರ ಮಾಡುವ ಮಠಮಾನ್ಯಗಳಲ್ಲಿ, ನಾಡಿನ ವಿಚಾರ ಸಂಕಿರಣಗಳಲ್ಲಿ ಅವರು ಉಪನ್ಯಾಸ ನೀಡ್ಯಾರ. ನಾಡಿನ ಪ್ರಸಿದ್ಧ ಪತ್ರಿಕೆಗಳೆಲ್ಲ ಲೇಖನಗಳು ಹಾಗೂ ಸಂಶೋಧನಾ ಲೇಖನಗಳು, ಜನಪದ ಸಾಹಿತ್ಯಕ್ಕೆ ಸಂಬಂಧಿಸಿದ ಲೇಖನಗಳು ಪ್ರಕಟಗೊಂಡವ. ಆಕಾಶವಾಣಿ ಕೇಂದ್ರದಿಂದ ಭಾಷಣಗಳು, ಚಿಂತನೆಗಳು ಪ್ರಸಾರವಾಗಿವೆ. ಒಟ್ಟಾರೆ ತಾಯಿಯವರು ಹೆಂಗಂದಾರಂದ್ರೆ ಅಕ್ಕನ ವಚನದಂತೆ ತುಂಬಿದುದು ತುಳುಕದು ನೋಡ ಅಂತ ಹಂಗ ಅವ್ರು ಸಾಧನೆ ಮಾಡ್ಯಾರ. ಇಷ್ಟೇಳಿ ಅವರೆಲ್ಲ ಒಂದು ಪರಿಚಯ ಮುಗಿಸ್ತೀನಿ. ಎಲ್ಲರಿಗೂ ಶರಣ ಶರಣಾರ್ಥಿ.
ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಕ್ಕಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲಸಿದ್ಧ ಮಲ್ಲಿಕಾರ್ಜುನ ಎಂಬಂತೆ ಅವನವರ ಒಂದು ಸಾಧನೆಯನ್ನು ಅತ್ಯಂತ ವಿವರವಾಗಿ ಹೇಳಿದಂಥ ಅಕ್ಕನಿಗೆ ಶರಣು ಶರಣಾರ್ಥಿಗಳು. ಇದೀಗ ಅವನವರ ಒಂದು ಗೌರವ ಸತ್ಕಾರ. ಇದಕ್ಕಾಗಿ ನಮ್ಮ ಅಕ್ಕನ ಬಳಗದ ತಾಯಂದಿರಾದ ಶರಣೆ ಡಾಕ್ಟರ್ ಸುನೀತಾ ಅಕ್ಕಿ, ಶರಣೆ ಶಕುಂತಲಾ ಚೌಬಾರಿ ಅವ್ವ ಹಾಗೂ ಶರಣೆ ದಾನಮಕ್ಕ ಶೆಟ್ಟರ್ ಹಾಗೂ ಶರಣೆ ಅಕ್ಕಮ್ಮ ಪಟ್ರಿ ಶೆಟ್ಟಿ ಅಕ್ಕ ಇವರೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಂತ ಅವರಲ್ಲಿ ವಿನಂತಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡಯ್ಯ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂಧದ ಕೇಡು ನೋಡಯ್ಯ.
ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡಯ್ಯ ಎಂಬ ಒಂದು ವಚನ ರೂಪಕವನ್ನು ಅತ್ಯಂತ ಮನಮೋಹಕವಾಗಿ ಎಲ್ಲರ ಮನ ಮುಟ್ಟುವಂತೆ ಮಾಡಿದಂತಹ ಗಜೇಂದ್ರಗಡ ಸರ್ ಅವರಿಗೂ ಮತ್ತು ಪಲ್ಲವಿ ಗೊರ್ಜನಾಳ್ ಅವರಿಗೂ ಭಕ್ತಿಪೂರ್ವಕ ಶರಣು ಶರಣಾರ್ಥಿಗಳು ಹಾಗೂ ಅಪ್ಪನವರಿಂದ ಗೌರವ ಸತ್ಕಾರ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. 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 ಶರಣು ಶರಣಾರ್ಥಿಗಳು. ಇದೀಗ ಅನುಭಾವ ಶರಣೆ ಗಂಗಮ್ಮ ಸತ್ಯಂಪೇಟ್, ನಿವೃತ್ತ ಪ್ರಾಚಾರ್ಯರು, ಲಿಂಗಸೂಗೂರು ಅವನವರಿಂದ ಅನುಭಾವ.